ನೀನು ಚೆನ್ನಾಗಿ ಕಾಣಲ್ಲ, ನೀನು ನಿನ್ನಿಂದ ಸಂತೋಷ ಇಲ್ಲ ಅಂತ ಯಾರಾದರೂ ನಿನಗೆ ಹೇಳಿರಬಹುದು. ದೇವರು ಯಾರನ್ನು ತಪ್ಪಾಗಿ ರಚಿಸಿಲ್ಲ. ಅದಕ್ಕೆ ಒಂದು ಕತೆ ಕೇಳಿ. ಒಂದು ದಿನ ಸಂಜೆಯ ಸಮಯ ಕೈಲಾಸ ಅಂಗಳದಲ್ಲಿ ಭಗವಾನ್ ಕಾರ್ತಿಕೇಯ ವೇದ ಅಧ್ಯಯನ ಮಾಡ್ತಾ ಇದ್ರು. ಮತ್ತೆ ಶ್ರೀ ಗಣೇಶ ಮೋದಕ ತಿನ್ನುತ್ತಾ ಇದ್ರು. ಭಗವಾನ್ ಕಾರ್ತಿಕೇಯ ನಗ್ತಾ ಗಣೇಶನಿಗೆ ಹೇಳ್ತಾರೆ, ನೀನು ಇಷ್ಟೊಂದು ಮೋದಕ ತಿಂದ್ರೆ ನಿನ್ನ ಹೊಟ್ಟೆ ಮೃದಂಗದ ಹಾಗೆ ಒಡೆದು ಹೋಗುತ್ತೆ. ಅವರು ತಮಾಷೆಗೆ ಹೇಳಿದ್ರು. ಆದರೆ ಗಣೇಶನಿಗೆ ಅವರ ಮಾತಿಂದ ಬೇಜಾರಾಗಿ ಕೋಪದಿಂದ, ಎಲ್ಲ ಮೋದಕ ನೀನೇ ಇಟ್ಕೋ ಕಾರ್ತಿಕೇಯ ಅಂತ ಹೇಳಿ ಅಳ್ಕೊಂಡು ತಾಯಿ ಪಾರ್ವತಿ ಹತ್ರ ಹೋಗ್ತಾರೆ. ಪಾರ್ವತಿ ಅಂತೂ ಜಗದಂಬ, ಅವರ ಹತ್ರ ಎಲ್ಲ ಸಮಸ್ಯೆಗೂ ಉತ್ತರ ಇರುತ್ತೆ. ಅವರು ಗಣೇಶನ ತಲೆ ಸವರುತ್ತಾ ಹೇಳ್ತಾರೆ, ಬಾ ನಿಂಗೆ ಏನೋ ತೋರಿಸ್ತೀನಿ. ಮತ್ತೆ ತಾಯಿ ಗೌರಿಯ ಗೌರವರ್ಣ ಕಪ್ಪು ವರ್ಣಕ್ಕೆ ಬದಲಾಗುತ್ತೆ. ನಿಧಾನವಾಗಿ ಅವರು ಕಾಳಿ ರೂಪಕ್ಕೆ ಬದಲಾಗ್ತಾರೆ. ಹೊಳೆಯುವ ಕಣ್ಣುಗಳು, ಉದ್ದವಾದ ಕೆಂಪು ನಾಲಿಗೆ, ನಾಲ್ಕು ಭುಜಗಳು, ಕೊರಳಲ್ಲಿ ನರಮುಂಡಗಳ ಮಾಲೆ. ಅದು ಅಧರ್ಮದ ಮೇಲೆ ಧರ್ಮದ ವಿಜಯದ ಪ್ರತೀಕವಾಗಿತ್ತು. ಅವರನ್ನ ನೋಡಿ ಗಣೇಶ ತುಂಬಾ ಖುಷಿ ಪಡ್ತಾರೆ. ಅವರಿಗೆ ಹೇಳ್ತಾರೆ, ಅಮ್ಮ ನಿಮ್ಮ ರೂಪ ವಿಶಿಷ್ಟವಾಗಿದೆ. ನಿಮ್ಮ ಉದ್ದವಾದ ಹಲ್ಲು ನನ್ನ ಉದ್ದಾದ ಹಲ್ಲಿನ ತರಾನೇ ಇದೆ. ಹೊರಗೆ ಬಂದಿರೋ ಉದ್ದವಾದ ನಾಲಿಗೆ ನನ್ನ ಸೊಂಡಿಲಿನ ತರ ಇದೆ. ನಿಮ್ಮ ಹತ್ರ ಎಷ್ಟು ಶಕ್ತಿ ಇದೆ? ನೀವು ರಾಕ್ಷಸರ ತಲೆ ಕತ್ತರಿಸಿ ಕೊರಳಲ್ಲಿ ಹಾಕೊಂಡಿದ್ದೀರಾ. ಅಮ್ಮ, ನಿಮ್ಮ ತಲೆಯ ಕಿರೀಟ ವಿಜಯದಿಂದ ಹೊಳೆಯುತ್ತಿದೆ. ನೀವು ಎಲ್ಲರಿಗಿಂತ ಅದ್ಭುತವಾಗಿದ್ದೀರಾ ಅಮ್ಮ, ನನ್ನ ತರ ಅಂತ ಹೇಳಿ ಶ್ರೀ ಗಣೇಶ ತಾಯಿ ಪಾರ್ವತಿನ ತಬ್ಕೊಳ್ತಾನೆ. ಅದಕ್ಕೆ ನೀನು ಹೇಗಿದ್ದೀಯೋ ಅದೇ ಸಾಕು, ನಿನ್ನಲ್ಲಿರುವುದು ದೋಷವಲ್ಲ, ಅದು ದೇವರು ಕೊಟ್ಟ ವಿಶೇಷತೆ. ರಾಧೇ ರಾಧೇ.